ನಡ್ರಿ ಹೋಯ್ ಚಕಡ್ಯಾಗ ಕುಂದ್ರುನು, ಇಲ್ಲಿ ನಿಂತ್ಕೊಂಡು ಏನ್ ಮಾಡಾಕತ್ತೀರಿ? ನಡ್ರಿ. ಅಯ್ಯೋ ತಡಿಯ. ಹ್ಮ್ ಆ ಮುಂದಿನ ಚಕಡ್ಯಾಗ ಹೋದಾರ ಎಲ್ಲಾರಿಗೆ ಸೀರೆ ಕೊಟ್ಟು ಕಳ್ಸ್ಯಾರ. ಹ್ಮ್ ನಾವು ಅಷ್ಟು ದೂರಿಂದ ಬಂದೀವಿ, ಬರೇ ಕೈ ಬೀಸ್ಕೊಂತ ಹಂಗ ಹೋಗೋಣ ತಡಿ. ಅಷ್ಟ್ಯಾಕೆ ಅವಸರ ಮಾಡ್ತಿ ತಡಿಯ, ಊರೇನ ಎಲ್ಲರೂ ಓಡ್ ಹೋಗುತ್ತಾನ ತಡ್ಕೋ. ಮಂಗಳವ ಯಾಕಯ್ಯವ ಬೀಗರ ಮನಿ ಬಿಟ್ಟು ಬರ್ತೀವೋ ಏನು ಅಲ್ಲೇ? ಬಾ ಬಾ ಊರಿಗೆ ಹೋಗೋಣ ಬಾ, ಹೊತ್ತಾಗೈತಿ. ತಡ್ರಿ ಯವ್ವ, ಏನ್ ಅವಸರ ಮಾಡಕತ್ತೀರಿ, ಹೋಗುನ್ ತಡಿ. ನಮ್ಮವ್ವ ದೂರ ಬರೋ ದಾರಿ ಹೊಂಟುಂಟ್ಲೆ ಹೋಗ್ಬಿಡು ನಡಿಯಯ್ಯವ್ವ. ಬೀಗ್ತಿಯಾರ ಎಲ್ಲರಿಗೆ ಸೀರೆ ಅದು ಕೊಟ್ಟೈತಲ್ಲ ಅಕ್ಕರ, ಇವರಿಗೆ ಸೀರೆ ಕೊಟ್ಟಿಲ್ರಿ, ಒಂದು ಸ್ವಲ್ಪ ನೋಡಿ ಕೊಡ್ರಿ. ಯಾಕಂದ್ರ ಇವರು ನಮ್ಮ ಮಂಗಳವಾರ ಕಡೆದಾರು, ಅಂದ್ರೆ ಅವರಿಗೆ ಹತ್ತಗಡೆ ಆಗ್ಬೇಕು. ಆಕೆ ನಮ್ಮ ಮಂಗಳವಾಗ ಏನು ಗುರ್ತತ್ತಂಗಿಲ್ಲ, ಅದಕ್ಕೆ ನಿಮ್ಗೆ ಹೇಳಕ್ಕಂತ ಓಡಿ ಬಂದೆ ನಾನು. ಆಕೆ ಉದ್ದ ನ್ಯಾಮ ಹಚ್ಕೊಂಡಾಳಲ್ಲ, ಆಕಿ ನಮ್ಮ ಪಾರವಾಗ ಸ್ವಾದ್ರತೆ ಆಗ್ಬೇಕು, ಅಂದ್ರೆ ಯಾಣೆ ಅಂತಂಬ್ರು ಹಿಂಗೆ. ಹ್ಞೂ ಇವರು ನೆಗೆನೇರ ಆಗ್ಬೇಕು, ಎಲ್ಲಾರು ಯಾಣೆ ಅಂತಂಬ್ರ. ಮತ್ತು ಮತ್ತು ಅಲ್ಲಿ ಹೋಗಿಂದ ಆಡ್ಕೊಂತಾವ್ರಿ, ಅದಕ್ಕೆ ಹೇಳಿದ್ ನಾನು ನಿಮ್ಮ ವರ್ಚಸ್ ನೀವೇ ಕಳ್ಕೊಳಕ್ ಹೋಗ್ತೀರಿ, ಕೊಡೋದ್ರಾಗ ತೊಗೊಳೋದ್ರಾಗ ಏನು ಬಂದಿಲ್ಲ. ಹ್ಞೂ ಅಲ್ಲ ಇಷ್ಟ ಮಾಡಿವಂತ ಇನ್ನೊಂದಿಷ್ಟು ರೊಕ್ಕದ್ದು ಸೀರೆ ಕೊಡಾಕೊಲ್ಲಿ ಅಂತೀವೇನ? ಇಲ್ಲ, ಜಗ್ಗ ತಂದಿಟ್ರ ನಮ್ಮ ಗೌಡ್ರು, ತರ್ರಿ ತರ್ತೀನಿ. ಮಲ್ಲಕ್ಕ ನೀ ತಯಾರಾಗಿಲ್ಲಲ್ಲ ಹುಡುಗಿ? ಯಾಕ ನಾ ಬರಂಗಿಲ್ಲ, ಅಂದ್ರ ಪಾರವನ್ನ ಕರ್ಕೊಂಡ್ ಬಂದ್ಬಿಡ್ತೀವಿ, ನಾನು ನನ್ನ ಗಂಡ ಇಲ್ಲೇ ಇರ್ತೀವಿ. ಮತ್ತೆ ಹಡ್ಯಾಗ ಕರ್ಕೊಂಡ್ ಬರ್ಬೇಕಲ್ಲ, ಇನ್ ಎರಡು ದಿನ ಬಿಟ್ಟು ಕಳಿಸ್ತಾರಂತ, ಅವ್ರ ಊರಾಗ ಕಾರ್ತಿಕ ಐತಂತ, ಕಾರ್ತಿಕ ಮಾಡಿ ಕಳಿಸ್ತಾರಂತ. ಹ್ಮ್ ಹೌದನ? ನಾ ಬಂಡ್ಯಾಗ ಇರ್ತೀವಿ ಬರ್ರಿವ ನೀವು. ಅಲ್ಲ ನಿಂತ್ ನಿಂತ್ ಕಾಲ್ ನುಸಾಕತ್ತು ನಮ್ಮ. ಹೋಗ್ಬೇಡ ತಡ್ರಿ ಅವ, ಸೀರೆ ತರಕ್ ಹೋಗ್ಯಾರ ಹಂಗ ಹಾಕಿರನ? ಹ್ಮ್ ಬರಕೈಲ ಹೋಗುದನ? ಏ ನಾವು ಮನೆಯನ್ನಾರು ನಮ್ಗೆ ಎದಕ್ ಸೀರೆ? ಹ್ಮ್ ಅದ ಅಂತೀನಿ, ನಮ್ಗೆ ಎದಕ್ಕ? ಆ ಊರಾಗ ಮಂದಿಗೆ ಅಲ್ಲೆಲ್ಲ ಕೊಟ್ಟರಲ್ಲನ, ಮನೆಯನ್ನರಿಗೆಲ್ಲ ನೀನ್ ಅಂತೀರಿ ಹೇಳ್ರಿ ಅತ್ತಾಗ. ಆದ್ರೂ ವಜ್ಜೆ ಮಾಡಿದ್ರಿ ಬಿಡ್ರಿ. ಅಲ್ಲ ನಮ್ಮ ಮನೆಯವರು ಇದೆಲ್ಲ ನಮ್ಗೆ ಎದಕ್ ಬೇಕಾಗಿತ್ತು, ಅಲ್ಲಿ ಕೊಟ್ಟಿರಿ ಅಲ್ಲನ? ಇಲ್ಲಿ ತಗೋರಿ, ನೀವೇನು ಹೊಳಮ ನಮ್ಮ ಮನೆ ಬರ್ತೀರನ? ಏ ಇದ್ರ ಮತ್ತ ನಮ್ಮ paaru ಹೊಡದಿಂದ ಹಾ ಕೂಸಿನ ಕಳ್ಸಾಕ್ ಬರುದು, ಹಾ ಹೋಗುದು ಹಂಗ ಇದ್ದೇ ಇರ್ತತಿ. ಆದ್ರ ಜೀವಂತ ಇರದಿರ ಬರ್ತೀವಿ, ಜೀವಂತ ಇರ್ಲಿಕ್ಕಂದ್ರ ಏನ್ ಮಾಡುದು, ನಮಗೂ ವಯಸ್ಸಾಗೈತಿ. ಹ್ಮ್ ಅದನ್ನ ಅಂತೀನ್ರಿ, ಇರೋರ್ ಯಾರ ಸಾಯೋರ್ ಯಾರ ಬಿಡ್ತೀರ ಒಳ ನಡ್ರಿ ನೀವು. ಎಲ್ಲದ Parakka ಹೊರಗ ಬರೋಲ್ ನೋಡಿ ಹುಡುಗಿ. ಅಲ್ಲಿ ಅವ್ರ ಅಮ್ಮರು ಮಾತಾಡಕತ್ತಾರ. ಹಾ ಅಲ್ಲೇ ನಿಂತ ಒಳ ಬಾ ನೀನು. ಯಾಕ ನೀವು ಚಕಡೆ ಕುಂದ್ರಿ, ಹಾ ಬರ್ತೀನಿ. ಮಗಳು ಎಲ್ಲಿ ಸೆಟ್ಕೊಂಡಾಳ ಏನ, ಒಂದಿಟ ಮಗಳನ್ನ ಮಾತಾಡ್ಸ್ಕೊಂಡ್ ಬರ್ತೀನಿ ಆಯ್ತ? ಇಲ್ಲ ಇಲ್ಲೇ ನಿಂತಿರ್ತೀವಿ, ಹೋಗ್ ಬರೋಗು. ಮತ್ ಪಾಪ ಅದಕ್ಕೂ ಬಾ ದಿನದ ಮ್ಯಾಗ ತಾಯಿ ಸಿಕ್ಕೈತೆ, ಮತ್ತ ಅದಕ್ಕೂ ಸಂಕಟ ಆಗುದ ಅಲ್ಲಿ ಕಳ್ಸಾಕ.
ಹ್ಮ್ ಈಕಿ ಮಂಗಳವ ಹಗ್ರ ಇಲ್ಲಿ ನೋಡು. ಹ್ಮ್ ನಮ್ಮ ಮುಂದ ಪಂಟೊತ್ತ. ಹ್ಮ್ ಈಗ ಬೀಗರು ಚಲೋ ಸೀರೆ ತಂದಿರ್ತಾರ. ಹ್ಮ್ ಅದಕ್ಕ ಒಳಗೆ ಹೋಗಿ ಇಸ್ಕೊಂಬರಾಕ ಹೋಗ್ಯಾಳ ನೋಡ. ಮುಳುಗಳು ಎಂತ ಸೀರೆ ಕೊಟ್ಟಾವು, ಮೊಸರಾಯಿ ಬಾಂಡ ಕೊಟ್ಟಾವು. ಹ್ಮ್ ಚಲೋ ರೇಷ್ಮೆ ಸೀರೆನಾರ ತರ್ಬೇಕಿಲ್ಲ. ಇಟ್ಟು ದೊಡ್ಡ ಮನಿ ಐತಿ ಅಲ್ಲ, ಇಟ್ಟು ದೊಡ್ಡ ಸ್ಥಾನದ ಇಂಥವ ಸೀರೆ ತರುದು. ಅటు ದೂರಿಂದ ಬಂದೆವು. ಹಾ ಇಂಥದನ್ನ ಸೀರೆ ತರುದು. ಈ ಕೇಳ್ತಾಳ ಮಂಗಳವ, ನನ್ನ ಬೀಗರು ಹಂಗದಾರ ಹಿಂಗದಾರ ಅಂತ. ಅಯ್ಯಯ್ಯ, ಇವ್ರು ವರ್ಚಸ್ಗೆ ಅಷ್ಟು ಬೆಂಕಿ ಹಚ್ಲಿ ನೋಡಿ ಇವೆ. ಹ್ಮ್ ಮೊಸರಾಯಿ ಬಾಂಡ್ ಅಂದ್ರೂ ಚಲೋದರ ಬ್ಯಾಡ, ಇದು ಕಮ್ಗಿಲ್ವ ಸೀರೆ ಗುದ್ದ ಆಗಲಾನು ಇರಾಕಿಲ್ಲ, ನೋಡಿದ್ರ ಗೊತ್ತಾಗುತ್ತ. ಮುಳುಗಳು ಇವ್ರು ಸೀರೆ ಮ್ಯಾಗ ನಿಂತಿದ್ವೇನ ನೋಡ, ಎಂತ ಸೀರೆ ಕೊಟ್ಟಾವು. ನಾ ಅದಕ್ಕ ನಡ್ರಿ ಅಂತೇಳಿ ಅನ್ಯವ ನಿಮಗ. ಹ್ಮ್ ಸೀರೆ ಕೊಡ್ತಾರ ತಡ್ರಿ ಅಂದ್ರಿ ನೋಡಿ ಎಂತ ಕಮ್ಮನ್ನು ಸೀರೆ ತಂದಾವ. ಹ್ಮ್ ಈಗ ಒಲ್ಲೆ ಅಂದಿದ್ರ ಹ್ಮ್ ಅದನ್ನು ಇಟ್ಕೊಂಡು ಗಪ್ನ ಕುಂದಿರ್ತಿದ್ರು. ನಡ್ರಿ ಮತ್ತ ಯಾರಿಗಾರ ಮಾಡಕ್ ಬರ್ತಾವ ನಡ್ರಿ, ತೊಗೊಂಡು ಹೋಗುನು. ಕೊಟ್ಟಿದ್ದನ್ನು ಸುಮ್ಮನೆ ತೊಗೊಂಡು ಹೋಗ್ಬಿಡುದು. ಅವ್ವ ಶಾಂತ್ರಿ, ನೀ ಹೇಳೋದು ಬರೋಬ್ಬರಿ ಐತಿ. ಅಲ್ಲ, ನನ್ನ ಮಗನ ಲಗ್ನದಾಗ ನಾನು ಮಂಗಳವ್ಗ ಚಲೋ ರೇಷ್ಮೆ ಕಡ್ಡಿ ಸೀರೆ ಉಡ್ಸಿದ್ನವ. ಹಾ ಈಗ ನೋಡಿ ಎಂತ ಹುಷ ಈಕಿ ಬೀಗ್ರಿಗೆ ಹೇಳ್ಬೇಕಿಲ್ಲ, ಮನ್ಯಾನಾರು ಚಲೋ ಸೀರೆ ತೊಗೊಂಬರ್ರಿ ಅಂತ ಹೇಳ್ಬೇಕಿಲ್ಲ ಈಕಿ. ನೋಡಾಕಂತೆ. ಹಾ ಊರಿಗೆ ಕರ್ಕೊಂಬರ್ತಾ ಇಲ್ಲ ಹಡಿಯಾಕ, ಆವಾಗ ಕುಬ್ಸಕ್ಕ ಕರಿತೀನಿ, ಇದ ಸೀರೆ ಕೊಟ್ಟು ಕಳಿಸ್ತೀನಿ ನೋಡಾಕಿ ಮಗಳಿಗೆ. ಹ್ಮ್ ಆಟ ಮಾಡ್ಬೇಕು. ಯವ್ವ, ನನ್ನ ಸೊಸಿ ಹೋಟ್ಲಿದ್ದಾಗನು ಚಲೋ ಸೀರೆ ತಂದು ಮಾಡ್ಲಿಲ್ಲ ಯವ್ವ ಈಕಿ. ನಾನು ಆಟ ಮಾಡ್ತೀನವ. ಹ್ಮ್ ಕಮ್ಮನ್ ಸೀರೆ ತರಂಗಿಲ್ಲ ಆಟ. ನಾನು ಮನೆಗೆ ಕರಿಬಾರ್ದಂತ ಮಾಡೀನಿ. ನನ್ನ ಸೊಸಿನೂ ಕೆಟ್ಟ ನಿರ್ವಾಣಗಡೆ ಐತೆ, ಅದಕ್ಕೆ ಎಚ್ಚ ಪಚ್ಚ ಕೊಟ್ಟು ಒಂದು ಸೀರೆ ಇಟ್ಟು ಯವ್ವ, ಈಗ ನಮಗೂ ಕಷ್ಟ ಐತೆ ಯವ್ವ, ಏನು ಮಾಡೋದು ಅಂತೇಳಿ. ಹಾಂ ಒಂದು ಎಂತಾದ್ರ ಒಂದು ಒಂದು ಮೊನ್ನೆ ಇವ್ರದ್ದು ಯವ್ವ, ಅವ್ರು ಯಾರು ಹ್ಞೂ ಹ್ಞೂ ಸ್ಯಾಂಬರ್ದು ಲಗ್ನಕ್ಕೆ ಹೋಗಿದ್ವಿ, ಅಲ್ಲಿ ಕೊಟ್ಟಾರ ಒಂದು ಸೀರೆನ, ಅದು ಸೀರೆ ಕೊಟ್ಟು ಬಂದ್ಬಿಡ್ತೀನಿ ನಾನು. ಆಟ ಮಾಡ್ಬೇಕು. ಹ್ಞೂ ಅವ್ವ, ಆ ಕೆಂಕ್ರು ಪಾರ ನೋಡಿದ್ಯಾ, ಒಬ್ಬರನ್ನಾರ ಮಾತಾಡ್ಸಿಲ್ಲ. ಹಾಂ ಅಲ್ಲ, ತೀರ ಹಿರಿಯರು ನಾವು, ಆ ಸ್ವಾದರತ್ಯಾರ ಆಗ್ಬೇಕು, ಚಿಗವು ದೊಡ್ಡಗಳು ಆಗ್ಬೇಕು ಅನ್ನೋ ಖಬರ್ ಇರಾಕಿಲ್ಲನು. ಹಾಂ ಕಾಲು ಬಂದು ನಮಸ್ಕಾರ ಮಾಡ್ಬೇಕಿಲ್ಲ ಗಂಡ ಹೆಂಡ್ತಿ. ಹ್ಞೂ ಅಲ್ಲೇ ಕುಂತ ಹೋಗಿ ಬರ್ತೀನಿ ಸತ್ಯಕರ ಅನ್ಲಿಲ್ಲ ನೋಡಕ್ಕಿ. ಹೊರಗ ಬರೋ ಒಳ್ಳು ಹುಡುಗಿ ಕ್ಯಾಟ್ ಪಕ್ಕ ಐತಿ ಅವ್ವ, ಗಣ ಸೊಕ್ಕಿಂದ ಐತಿ. ಆಕೆ ಯಾವಕ್ಕೆ ಸಾಕಿದಕ್ಕಿಂತ. ಹ್ಞೂ ಆಕಿ ಕಾಲು ಮುಗುತಾ ಈಕಿ. ಅಯ್ಯೋ ಮತ್ತ ಅವು ತಮ್ಮ ಬುದ್ಧಿ ಬಿಡ್ತಾವನ ಹೇಳು. ಹ್ಞೂ ಅದು ಅಂತ ತಿರುಕ್ರ ಮನ್ಯಾಗ ಕೂಳ್ ತಿಂದತಿ, ಮತ್ತೆ ಆಕಿ ತಿರುಕ್ರ ಬುದ್ಧಿ ಎಲ್ಲಿ ಬಿಡ್ತಾಳ? ಹ್ಞೂ ಅದೇನ ಅಂತಾರಲ್ಲ, ತಿಪ್ಪೆ ಅಂತಂದು ಉಪ್ಪರಿಗೆ ಮ್ಯಾಗ ಕುಂದ್ರಸಿದ್ರು ಅದು ತಿಪ್ಪಿ ಕೆದ್ರು ಚಾಯಿ ಬಿಡ್ಲಿಲ್ಲ ಅಂತ ಹೇಳ ಯವ್ವ ಅಂತದಿದು. ಹಿರಿಯಾರ ಕಿರಿಯಾರ ಅನ್ನೋದು ಇರಾಕಿಲ್ಲನು ಈಕಿ ಮಂಗಳೋಗರ ಗೊತ್ತಾಕಿರಕ್ಕಿಲ್ಲನು. ಹಾ ನಿಮ್ ದೊಡ್ಡವ್ರ ಕಾಲ್ ಮುಗಿ, ನಿಮ್ಮ ಅತ್ತಿಯರ ಕಾಲ್ ಮುಗಿ, ನಿಮ್ ಚಿಗವ್ರ ಕಾಲ್ ಮುಗಿ ಅಂತ ಹೇಳ್ಬೇಕಿಲ್ಲ ಈಕಿ. ಸುಮ್ಮನ ಈಕಿನೂ ಈಕಿಗೂ ಅರ್ಥ ಆಗಂಗಿಲ್ಲನು. ಇನ್ ಮ್ಯಾಗಿದ್ದ ನಮ್ಮ ಲಗ್ನ ಪಗ್ನ ಮೂರ್ತ ಬರ್ತಾವಲ್ಲ, ನಾವು ಹಿಂಗ ಮಾಡೋಣ್ರಿ ಅವ್ವ. ಹ್ಮ್ ಅವರು ಸೀರೆ ಕೊಡ್ತಿದ್ರು ಇಲ್ಲ. ಹ್ಮ್ ಆಕಿ ನೋಡಿದಿಲ್ಲ ಬಾಣ ಭಜಂತ್ರಿ. ಹ್ಮ್ ಆಕಿ ಭಜಂತ್ರಿ ಏನ ಕಿವೆ ಕುತ್ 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 ಹೇಳಾಕತ್ತಿದ್ಲು. ಆಕಿ ಹೇಳಿಂದ ಈಕಿ ಮಂಗಳವನ ಬೀಗ್ತಿ ಸೀರೆ ತಂದು ಕೊಟ್ಲು, ಇಲ್ಲ ಅಂದ್ರೆ ಅದನ್ನು ತಂದು ಕೊಡ್ತಿದ್ಲು ಏನಿಲ್ಲ ಯಾರಿಗ್ ಗೊತ್ತು. ತಡಿ ತಡಿ ನೋಡು. ಹ್ಮ್ ಈಕಿ ಮಂಗಳವಿಗೆ ಎಂತ ಸೀರೆ ಉಡಿಸ್ತಾರ ಬೀಗರಂತಿ. ಏನ್ ಪೆಟ್ಟಿಯಾಗ ಏನ್ ಇಟ್ಟಾರ ಏನ, ಏನ್ ಉಂಡಿ ಪಂಡಿ ಕಟ್ಟ್ಯಾರ ಏನ?
ಏನು ಯವ್ವ, ಊರಿಗೆ ಹೋಗಿಂದ ನಮಗೂ ಎಸ್ ಏನು ಉಂಡಿ ಪಂಡಿ ಕೊಡ್ತಾವೋ ಏನೋ, ತಾನವ ಬೇಕೇ ಇಟ್ಕೊಂಡು ಒಂದು ಇಪ್ಪತ್ತು ದಿನ ತಿಂತಾಳ ಮಂಗಳವ್ವ. ಹೇಳಾರಿಲ್ಲ ಕೇಳಾರಿಲ್ಲ, ಮನೆಗೆ ಗಂಡ ದಿಕ್ಕಿಲ್ಲ. ಹ್ಞೂ, ಮತ್ತೆ ಇನ್ನೇನು ಮಾಡ್ತಾ ತಂದ ಕಾರಬಾರ. ಹ್ಞೂ, ಮತ್ತೆ ಈಗಿದ ನಡೀತೈತೆ, ಮತ್ತೆ ಇನ್ನೇನು ಮಾಡುದು ಯವ್ವ? ಮಂಗಳವನ ಗಂಡ ಸತ್ತಾಗ ನನ್ನ ಗಂಡ ಆ ಕಾಲ್ ಕಟ್ಕೊಂಡು ಬಿದ್ನೆ ಯವ್ವ. ಹ್ಞೂ, ಇವ್ರದ್ದು ತಾಟ ನೋಡ್ಕೊಂಡ, ಮನಿ ನೋಡ್ಕೊಂಡ, ಎಲ್ಲ ನೋಡ್ಕೊಂಡ. ಹ್ಞೂ, ಮೊನ್ನೆ ನಮ್ಮ ಹುಡುಗನ ಲಗ್ನ ಆದ್ರ ತೀರ ಒಂದ್ ಏನಾರ ಮಾಡಿಸ್ಬೇಕಿಲ್ಲ? ಹ್ಞೂ, ಆಯರ್ ಬಿಡಿಸೋಲ್ ನೋಡು ಮಂಗಳವ್ವ, ಅರ್ಧ ತೊಲಿನಾರ ಮಾಡ್ಬೇಕಿತ್ತು. ಗಂಗಪ್ಪ ಎರಡು ತಿಂಗಳು ಹ್ಞೂ ಮತ್ತು ಮಂಗಳವನ್ ಗಂಡ ಸತ್ತಿಂದ ಅಲ್ಲೇ ಇದ್ನಲ್ಲ ನಾ. ಉಪಕಾರ ಇಟ್ಕೊಳ್ಳೋದಾರ ಬಿಡ ಇವರು. ಹ್ಞೂ, ತವ್ರ ಮನ್ಯಾಗನ್ನ ಅಣ್ಣನ್ ತಂದು ಇಟ್ಕೊಂಡ್ಲಿಕ್ಕಿ. ಈಗ ತವ್ರ ಮನೆದ ಐತಿಕಿದು, ಗಂಡನ ಮನೆ ಅನ್ನೋರ್ನ ನಾಯಿಗತಿ ಇಟ್ಕೊಂಡಾಳ ಈಕಿ. ಸುಮ್ಮನೆ ನಾನು ಅಲ್ಲೇ ಅಂತ ಕುಂತಿದ್ನಿವ. ನಮ್ಮ ಏನಂದ, ಹೋಲ್ ಬಿಡು, ಅತ್ರ ಬುದ್ಧಿ ಅತ್ರ ಹಿಂಬಾಲ. ಹಾಂ, ಆ ಅಣ್ಣಂದರ ಇಟ್ಕೊಂಡು ಹಿಂದಕ್ಕೆ ಅವ ಏನು ತೂಸ ಮಾಡಿಲ್ಲ ನಮಗ, ಹಾಂ, ಅವ್ನ ಕಿರಿ ಇಟ್ಕೊಂಡು ಹೋಗು ಹೋಗ ಅಂತೇಳಿ ಅಂದ. ಅದಕ್ಕೆ ಬಂದ್ಯವ ನಾನು. Parakka ಬರ್ಲ ಅವ್ವ ಎದಕ್ಕೆ ಅಳಕತ್ತಿ? ನಾ ಇನ್ನು ಎರಡು ದಿನದಾಗ ಬರ್ತೀನಲ್ಲನ? ಯಾಕ ನಿನ್ ಬಿಟ್ಟು ಹೋಗಕ್ ಮನ್ಸ ಬರೋವಲ್ಲ ನನಗ. ಅಲ್ಲೇವ ಆ ಮಂಗಳಕ್ಕ, ನೀನು ಇಲ್ಲೇ ಇದ್ದು ಬಿಡು, ಇನ್ ಎರಡು ದಿನ ಬಿಟ್ಟು ಮಗಳು ಕೂಡ ಹೋಗಾಕಂತೆ.
ಚಲೋ ಆತ. ಏನ್ ಅಳತಿ ಬಿಡ ಯವ್ವ, ಇನ್ ಎರಡು ದಿನದಾಗ ಕರ್ಕೊಂಡ್ ಬರ್ತೀವಲ್ಲ ನಮ್ಮ ಮಂಗಳವ, ಎದಕ್ಕದು ಅಳೋದು? ಈಗ ಹೊಟ್ಲಿದ್ದ ಹೆಣ್ಮಗಳನ್ನ ಅಳ್ಸೋದನ್ನ ಹಿಂಗ ಮಾಡ್ತಾಳ ನೋಡಿ ಈ ಹೆಣ್ಮಗಳು. ಈಗ ಮಗಳ ಮಗಳಂತೀಯ, ಆ ಮತ್ತ ಹಡ್ಕೊಂಡ್ ಬಂದಿಂದ ಹೊಳ್ಳಿ ಅವ್ರ ಮನೆಗೆ ಬರ್ಬೇಕಲ್ಲ, ಅವಾಗ ಹೆಂಗ್ ಮಾಡ್ತೀವ? ಅವಾಗ ಹತ್ಕೊಂತ ಕುಂದಿರ್ತೀಯನ?
ಅವಾಗ ಮೊಮ್ಮಕ್ಕಳು ಕೂಡ ಇಲ್ಲೇ ಬಂದಿರುವಳಕ ಮೊಮ್ಮಕ್ಕಳನ್ನ ಜೋಪಾನ ಮಾಡ್ಕೊಂತ, ಹೌದಿಲ್ಲ ಮಂಗಳವ?
ಅಯ್ಯ, ನಮ್ಮ ತಂಗಿದ್ ಹಂಗಲ್ರಿ. ಹ್ಮ್ ಅಮ್ಮಾರ, ಈಕಿ ಮಗಳನ್ನ ಎಲ್ಲಿ ಕಳ್ಸಾಕೆಲ್ಲ ತನ್ನ ಹತ್ರ ಇಟ್ಕೊಂಡಾಕಿ.
ಯಾವ ನೀ ಕಣ್ಣೀರು ಹಾಕ್ಬಾರ್ದೆ, ನೀನು ನೀ ಯಾಕೆ ನಂಗೂ ಅಳು ಬರ್ತಾ? ಮಂಗಳವ ಸಮಾಧಾನ ಮಾಡ್ಕೊ, ಆ ಹುಡುಗಿನ ಹಸುದ. ಸಮಾಧಾನ ಮಾಡ್ಕೋಬೇಕ, ಸಮಾಧಾನ ಆಗೋಲ್ಲ ನನಗ. ನನ್ನ ಮಗಳನ್ನ ಬಿಟ್ಟು ಹೋಗಕ್ಕಾಗವಲ್ದು. ಅವ್ವ ನೀ ಅಳಬೇಡ, ಸುಮ್ಮ ಆಗ. ನೀ ಹತ್ಕೊಂತ ಹೋಗ್ಬೇಡ.
ಈ ಸಮಾಧಾನ ಆತವ ಮಂಗಳವ? ಆ ಹುಡುಗಿನ ಅಳಿಸ್ಬಿಟ್ಟು ಹೋದಿಲ್ಲ, ಬರೀ ಹಿಂಗ ಮಾಡ್ತತಿ. ಎರಡ್ ದಿನ ಅಲ್ಲಿ ಬಿ ಈಕಿ paaru ಇತ್ತ ಬಂದಿಂದ್ರಿ, ಆ ಒಂದು ತುತ್ತು ಕೂಳ್ ತಿಂದಿಲ್ಲ ನೋಡ್ರಿ ಈಕಿ. ಬರೀ ಅಳುದು ಅಳುದ ಅಳುದು ಅಳುದು ನೋಡು. ಮಗಳನ್ನ ಬಿಟ್ಟು ಇರಾಕ್ ನಾಯಕತ್ತತಿ. ನಾ ಹಡ್ಕೊಂಡ್ ಬಂದಿಂದ ನಮ್ಮ ತಂಗಿ ಏನ್ ಮಾಡ್ತತಿ ಏನ? ಕಡಿಕೆ ಎಲ್ಲ ಗಂಟು ಮುಟ್ಟಿ ಕಟ್ಕೊಂಡು ಎಲ್ಲಿ ಇಲ್ಲೇ ಬರೋದಾಗತ್ತೆ ಏನಂತಿನ್ನ.
ಆಟ ಮಾಡಿಬಿಟ್ರೆ ಬೇಸಿ ಆಕತಿ, ಒಟ್ರು ಒತ್ತಾಟಿನೇ ಆಗ್ಬಿಡ್ತೀವಿ, ಹೌದಿಲ್ಲ? ಹ್ಞೂ, ನಾವು ಖುಷಿಯಿಂದ ಜೋಪಾನ ಮಾಡೋಣ ಒಟ್ರು ಕೂಡಿ. ಇವರು ಮತ್ತ ಆ ಹೊಳ್ಳಿ ಇನ್ಯಾಡು ಕೂಸು ತಯಾರು ಮಾಡುವಲ್ರಕ್ಕ, ಏನಂತೀರಿ?
ಅಮ್ಮ, ಏನ್ ಕೂಸ್ ತಯಾರು ಮಾಡು ಯಂತ್ರ ಮಾಡಿ ಏನ paaru ನ?
ಮತ್ತ ಇನ್ನೇನೈತಿ? ಹಾ, ವರ್ಷಕ್ಕೊಂದು ವರ್ಷಕ್ಕೊಂದು ಹಡ್ದು ಬಿಡುದು. ಮಣ್ ತುಂಬ ಮಕ್ಕಳಾದ್ರ ಹಾ ಚಂದವ, ಮಣ್ ತುಂಬ ಮಕ್ಳು ಇರ್ಬೇಕು. ನಮ್ಮ ಕಾಲದಾಗೆಲ್ಲ ಆ ಒಂದು ಹಡಿದು ಒಂದು ಕೂಸು ಆ ಇನ್ನೂ ಬಗಲಾಗಿರ್ತಿತ್ತು, ಅದೇ ಹೋಟೆಲ್ ನಿಂದಿರ್ತಿದ್ವಿ. ಹಾ, ಹೊಡಿ ಕೈಲೆ ಗಾಂಗ ಮಕ್ಕಳನ್ನ ಹೊಡೆದು ಹಿಂದೆಗಡೆ ಗಟ್ಟು ಮುಟ್ಟಾಯಿ ಬಿಡ್ಬೇಕು.
ಅಳ್ಬೇಡವ ನೀನು, ನಾನು ಅಳಂಗಿಲ್ಲ, ನೀನು ನೋಡ್ಬೇಡ. ಅಂದಂಗೆ ತಮ್ಮ ಎಲ್ಲಿ ನನ್ನ ತಂಗಿ? ಗೌಡ್ರು ಅಲ್ಲೆಲ್ಲ ಚಕ್ಡಿ ಹತ್ರ ಹೋಗ್ಯಾರ ಅವರು. ಹ್ಞೂ, ನಾ ಇಲ್ಲ ಅಂತೇನು ಊಟ ಮಾಡೋದು ಬಿಡ್ಬೇಡ, ಊಟ ಮಾಡ. ಹ್ಞೂ, ನೀನು ಚಂದ ಊಟ ಮಾಡ. ಹೊರಗೆ ಬಾ. ಅವರು ನಿಮ್ಮ ಅತ್ತೆಯರು ನಿಮ್ಮ ಚಿಗವರು ಆಟ್ರ ಪೂರ್ತಿ ಅದಾರ, ಕಾಲು ನಮಸ್ಕಾರ ಮಾಡ್ಬಾಯೋ, ಮತ್ತೆ ಏನಾರು ತಿಳ್ಕೊತಾವ.
ಅಕ್ಕರ ಹೊಂಟ್ರೇನ್ರಿ?
ಹ್ಞೂ ರೀ. ಈ ಸಾಕಾಗ ಅಂಕರು ಕಬ್ರೆ ಇಲ್ಲ ನೋಡ. ಈಗ ಎದಕ್ಕೆ ಬಂದಿದ್ದ ಓಡಿ ತಂದೇನಿದೈತಿ ಇಲ್ಲಿ? ಅಲ್ಲ ಅಕ್ಕರ, ಇಲ್ಲಿ ಮಠ ಬಂದ್ರಿ, ಹಂಗ ಬಂದು ಹಂಗ ಹೊಂಟ್ರಿ. ನಮ್ಮ ಮನೆಗೆ ಬಂದು ಹೋಗಿದ್ರೆ ಬೇಸಿತ್ತು. ಅಯ್ಯ ನೋಡ್ಬೇ, ಈಕೆ ಗಟ್ಟಳು ಗದಿಗವಲ್ಲ. ಹಾಂ, ತಾಳ ಒಂದು ಜೋಪಡ್ಯಾಗ. ಹ್ಞೂ, ಅವ್ರನ್ನ ಕರ್ಕೊಂಡು ಹೋಗ್ಕಳ ಅಂತಿಕಿ ನೋಡು, ಅದೇನೋ ಅಂತಾರಲ್ಲ. ಹ್ಞೂ, ಅಂದ್ರ ನಾವು ಜಪಾನ ಮಾಡೀವಿ ಅಂತೇಳಿ ಆ ಬೀರ್ತಿ ಇದ್ರಿಗೆ ಕಣ್ಣೀರು ಹಾಕೈಕಿ ಅಂದ್ರೆ ಏನಾರ ಕೊಡ್ಲಿ ಅಂತೇಳಿ. ಇಲ್ಲೇ ನಾವೆಲ್ಲಾರು ಹೋದಿವೆ, ಮತ್ತು ಹೆಂಗೆ ಇಸ್ಕೊಂತಾಳ ಪಾಪ. ಇದು ಹೆಣ್ಮಾಳು ನಮ್ಮ ಪಾರವರು. ಹ್ಞೂ, ಗನ ಬೂಳಿ ಐತಿ, ಬಸವನ್ ಇದ್ದಂಗೆ ಐತಿ, ಮೂಕ ಬಸವನ್ ನನ್ಗತಿ. ಮತ್ತು ಒಂದಿಟ್ಟು ಕೈಯಾಗ ಕೈ ಬೆಚ್ಚಗೆ ಮಾಡ್ಲಿ ಅಂತೇಳಿ ಹಾ ಅದಕ್ಕೆ ಕರ್ಕೊಂಡು ಹೊಂಟಾಳಕ್ಕೆ ಸಾಕಿ.
ಇಲ್ಲಿ ಮಠ ಬಂದಿರಿ, ಬಂದು ಮನೆಗೆ ಹೋಗ್ಲಿಕ್ಕೆ ಅಂದ್ರೆ ಹೆಂಗೆ? ನಾ ಕರ್ಕೊಂಡು ಹೋಗ್ಬೇಕಂತ ಬಂದೆ, ಹಂಗೆ ಹೋಗಿ ಹಿಂಗೆ ಬರೋಣಂತ. ನೀವು ಬಂದು ಹೋದ್ರೆ ಬೇಷ್ ಆಕತಿ.
ಇಲ್ರಿ ಅಕ್ಕಾರ, ನಾ ಮತ್ತೆ ಬರ್ತೀನಿ ತಗೊಳ್ರಿ. ಯಾಕಂದ್ರೆ ಈಗ ನಮ್ಮ ಮಂದಿ ಮಕ್ಕಳು ಭಾಳ ಅದಾರ, ಅವ್ರನ್ನೆಲ್ಲಾರನ್ನೂ ಬಿಟ್ಟು ಬರಾಕ ಸರಿ ಅನ್ಸಂಗಿಲ್ಲ. ನಾ ಮತ್ತೆ ಬರ್ತೀನಿ ತಗೋರಿ. ಇನ್ನೇನೈತಿ, ಬರೋದು ಹೋಗೋದು ಐತೆ ಐತಲ್ಲ. ಹಾಂ, ಮತ್ತೆ ಬರ್ತೀನಿ ತಗೋರಿ, ಏನು ತಿಳ್ಕೊಳಕ್ ಹೋಗ್ಬ್ಯಾಡ್ರಿ ನೀವು. ಮತ್ತು ನೀವೇನಂದಿದ್ರಿ ನನಗೆ? ಹಾಂ, ಇದನ್ನಕ ಬಾಣೆ ತನಕ ನಾ ಬರ್ತೀನಿ ಅಂದಿದ್ರಿ. ಹಾಂ, ಈಗ ಪಾರವನ್ ಕೂಡ ನೀವು ಬರ್ಬೇಕು ನೋಡು ಊರಿಗೆ. ಅಲ್ಲನ
ಅಯ್ಯ, ಈಗ ಮಾಡಿ ಬುದ್ಧಿನೇ ಇಲ್ಲ ನೋಡು, ಕರ್ಕೊಂಡು ಹೊಡ್ಕ ಅಂತ.
ಈಕಿ ಸಾಕಿ ತುದಗಾಲ್ ಮ್ಯಾಗ ನಿಂತಿರ್ತಾ ಹ್ಞೂ ಅಂತ ನೋಡ ಆಕಿ.
ನನ್ನ ಮಗಳು ಬಾಣಿತನ ನಾ ಮಾಡ್ಲಾರ್ದು ಇನ್ಯಾರು ಮಾಡ್ತಾರ? ಹ್ಞೂ, ಬರ್ತೀನಿ ತಗೋರಿ. ಹ್ಞೂ, ನೋಡು ಹೆಂಗೆ ತಯಾರಾದ್ಲು.
ಯವ್ವ, ನಿಮ್ಮ ಅತ್ತೆಯರ್ ಕಾಲ್ ಮುಗಿ, ಅಲ್ಲಿ ಸಿಗೋನ್ ಕಾಲ್ ಮುಗಿ. ಎತ್ತಿ ಕಾಲ್ ಕೊಡು.
ಏ ಯವ್ವ, ಕಾಲಿಗಟ್ಟು ಬೆಂಕಿ ಹಚ್ಲಿ, ಇಂಥ ಹೊಟ್ಟೆ ಇಟ್ಕೊಂಡು ಏನು ನಮಸ್ಕಾರ ಮಾಡ್ತೀಯ ಹೇಳತ್ತಾಗ? ಅಲ್ಲನ ಏನು ಕಾಲ್ ನಮಸ್ಕಾರ ಮಾಡಿದ್ರ ಅತ್ತಿ ಚಿಗವರ ಹಾಕರ ಹೇಳು. ಬೇಡವ ಬೇಡ. ಇದು ಏನು ಯವ್ವ ಅಲ್ಲನ ಅತ್ಕೊಂತ ಮಂಗಳವ ಏನ ಸಣ್ಣ ಹುಡುಗರು ಗತೆ ಅತ್ಕೊಂತ ನಿಂತಿಯಲ್ಲ. ನಡ್ ನಡಿ, ಬಾಸಿ ಅಣಕಿದಿ, ಮುಂದೆ ಹೆಂಗ್ ಬಿಟ್ಟಿರ್ತಿ?
<laughs> ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಹೆಂಗ ಅನಿಸ್ತು ನಿಮ್ಗೆ? ಈ ತರ ಮಾತಾಡ್ಕೊಳೋದು, ನಮ್ಗೆ ಚಲೋ ಸೀರೆ ಕೊಟ್ಟಿಲ್ಲ, ನಿನಗೆ ಚಲೋ ಸೀರೆ ಕೊಟ್ಟಿಲ್ಲ, ಹಂಗಾತು ಹಿಂಗಾತು, ಊರ್ ಚಲೋ ಇದ್ದಿದ್ದಿಲ್ಲ, ಬೀಗ್ರ ಹಂಗಿದ್ರು ಅಂತೇಳಿ ಆ ಮಾತಾಡ್ತಿರ್ತಾರ. ನಿಮಗೂ ಈ ತರ ಅನುಭವಕ್ಕೆ ಬಂದತನ ಆ ಅಂದ್ರೆ ಇನ್ನೊಬ್ರು ಮಾತಾಡ್ಕೊಳೋದು ಕೇಳಿಸ್ಕೊಂಡಿರೇನ ಅಂತೇಳಿ ನನಗೆ ಕಮೆಂಟ್ನಾಗ ತಿಳಿಸ್ರಿ. ಹಿಂಗತಿ ಕಾಲ್ ನಮಸ್ಕಾರ ಮಾಡಿಸ್ಕೊಳೋದು ಒಳಗಿರ್ತೈತ್ರಿ. ಆ ಮತ್ತೆ ಹೊಳ್ಳಿ ಈ ತರ ಬ್ಯಾಡ್ ಬ್ಯಾಡ್ ಅನ್ನೋದು. ಆ ನನಗಂಕ್ರು ಇಂಥ ಅನುಭವ ಆಗ್ಯಾವ, ನಿಮಗೂ ಅನುಭವ ಆಗ್ಯಾವನ ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಾಗ ಬರೆದು ಕಳಿಸ್ರಿ.
ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿದ್ರ ಅಂದ್ರೆ ದಯವಿಟ್ಟು ಹಂಗೆ ನೋಡಕ್ ಹೋಗ್ಬೇಡ್ರಿ. ಯಾವುದೇ ಒಂದು ಕಾರಣಕ್ಕಾದ್ರೂ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತೈತಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಮ್ಮ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡು ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡ್ರಿ. ಹಂಗೆ ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು.